ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ್ಯಾಷನಲ್ ಇನ್ಸ್ಟೂಟ್ ಆಫ್ ನ್ಯೂಟ್ರಿಷನ್ ಐಎಂಆರ್ಸಿ ಇಂಡಿಯನ್ ಮೆಡಿಕಲ್ ರಿಸರ್ಚ್ ಸೆಂಟರ್ ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ನ ಪೇಪರಲ್ಲಿ ಟಿವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿದರೆ ಕೆಲವರು ನೋಡಿದಾರೆ ಕೆಲವರು ನೋಡಿಲ್ಲ ನೀವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸ್ ಅಲ್ಲಿ ಮ್ಯಾನ್ಯಲ್ ಬುಕ್ ಅಂತ ಕೊಟ್ಟಿರ್ತಾರೆ ಪೇಜ್ ನಂಬರ್ ಫೋರ್ ಅಲ್ಲಿ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟ್ ಪ್ರಿಂಟ್ ಆಗಿದೆ ಎಷ್ಟು ಜನ ಓದಿದಿರಿ ಯಾರೂ ಓದಿಲ್ಲ ಕರೆಕ್ಟ್ ನಾವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮರಾ ಇದೆ ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ ಯಾವ ಮಾಡಲು ಯಾವ ಬ್ರ್ಯಾಂಡು ಎಲ್ಲ ನಾವು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲನ್ನ ಪರ್ಚೇಸ್ ಮಾಡ್ತೇವೆ ಹೌದಾ ಅಲ್ವಾ ಆದರೆ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಏನು ಅದನ್ನು ಪರ್ಚೆ ಮಾಡಿರ್ಬೋದು ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿರ್ತದೆ ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿರ್ತದೆ ನನ್ನ ರಿಕ್ವೆಸ್ಟು ಅದನ್ನು ಓದಿ ತುಂಬ ಜನ ಅದನ್ನು ಓದ್ತಾ ಇಲ್ಲ ನಾನು ಹೇಳ್ತೇನೆ ಯಾವ ಥರ ಇದೆ ಅಂತ ಹೇಳಿದ್ರೆ ಪಾಯಿಂಟ್ ನಂಬರ್ ಒನ್ ಮೊಬೈಲ್ನ ರೈಟ್ ಸೈಡಲ್ಲಿ ಮಾತಾಡಬೇಡಿ ಲೆಫ್ಟ್ ಸೈಡಲ್ಲಿ ಅರ್ಧ ಇಂಚು ದೂರದಲ್ಲಿ ಮಾತಾಡಿ ನ ಹದಿನೈದು ಸೆಂಟಿಮೀಟರ್ ದೂರದಲ್ಲಿಟ್ಟು ಫೋನ್ ಜೊತೆಗೆ ಮಾತಾಡಿ ಮೊಬೈಲ್ನ ಐದು ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಕೆಟಲು ಶರ್ಟ್ ಅಲ್ಲಿ ಇಟ್ಕೊಳ್ಬೇಡಿ ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ಹಾನಿಕರ ಆದರೆ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಅಂತ ಹೇಳಿ ಕ್ಲಿಯರಾಗಿ ಬಂದಿದ್ದಾರೆ ಹದಿನಾರು ವರ್ಷಕ್ಕಿಂತ ಕಲಗಿನ ಮಕ್ಕಳು ಪ್ರೆಗ್ನೆನ್ಸಿ ಲೇಡೀಸ್ ನ ಟಚ್ ಮಾಡಬಾರ್ದು ಸ್ಪೆಷಲಾಗಿ ಲೇಡೀಸಿಗೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಿರೋದಕ್ಕೆ ಕಾರಣ ಜೆಂಟ್ಸಿಗೆ ಬೋನ್ ಡೆನ್ಸಿಟಿ ಎಲುಬಿನ ಸಾಂದ್ರತೆ ಕಮ್ಮಿ ಆಗಲಿಕ್ಕೆ ಕಾರಣ ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಎಲೆಕ್ಟ್ರೋಮ್ಯಾಗ್ಮೆಟಿಕ್ ರೇಡಿಯೋಷಿತ ಡಬ್ಲ್ಯೂ ಎಚ್ಒದಲ್ಲಿ ಪ್ರೂವ್ ಆಗಿದೆ ಹೆಚ್ಚಿನವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ ಎಲ್ಲಿ ಇಟ್ಕೊಳ್ತಾರೆ ಫ್ಯಾಂಕ್ ಪಾಕೆಟಲ್ಲಿ ಇಟ್ಕೊಂಡಾಗ ತೊಡೆಭಾಗದ ನರಗಳು ಭಾಗದ ಸ್ನಾಯು ಕಿಡ್ನಿ ಆ್ಯಂಡ್ ಸ್ಪೌನ್ ಕೌಚ್ ಆ್ಯಂಡ್ ಇನ್ನೂ ಕೆಲವು ಸೆಂಚುರಿ ಪಾರ್ಟ್ಗಳು ಡ್ಯಾಮೇಜ್ ಆಗ್ತದೆ ಕೆಲವನ್ನೇ ನಾನು ಓಪನ್ ಆಗಿ ಹೇಳಿಕಾಗುವುದು ಬಿಕಾಸ್ ಆಫ್ ಲೇಡೀಸ್ ಇಲ್ಲಿರುವ ಕಾರಣ ಇನ್ನು ಕೆಲವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ ಇಲ್ಲಿಟ್ಕೊಂಡ್ರೆ ಆಗ್ತದೆ ನಮ್ಮ ಹಾರ್ಟು ಒಂದು ನಿಮಿಷಕ್ಕೆ ಎಪ್ಪತ್ತ ಎರಡು ಸಲ ಹಾಟ್ ಬೀಟ್ ಆಗುತ್ತೆ ಕರೆಕ್ಟಾ ಎತ್ತ ಎರಡು ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ ನಮ್ಮ ಹಾರ್ಟಿಗೆ ಒಂದು ರಿಕ್ಷದಲ್ಲಿ ಐದರಿಂದ ಆರು ಲೀಟರ್ ಬ್ಲಡ್ ಪ್ರೆಷರಲ್ಲಿ ಪಂಪ್ ಆದಾಗ ನಿಮಗೆ ಇದು ಸೆವೆಂಟಿ ಟೂ ಟೈಮ್ಸ್ ನಿಮಗೆ ಹಾಟ್ಬೀಟ್ ಆಗುತ್ತೆ ಇಂಥ ಜಾಗದಲ್ಲಿ ನಾವು ಮೊಬೈಲ್ ಇಟ್ಕೊಂಡಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಪಲ್ಪಲ್ ರೇಟಿಂಗ್ ಆದಾಗ ಎದೆ ನೋವು ಬರೋದು ಹಾರ್ಟ್ ಅಟ್ಯಾಕ್ ಆಗೋದು ಕಳೆದ ನಾಲ್ಕು ವರ್ಷದ ಹಿಂದೆ ಎರಡು ಪರ್ಸೆಂಟ್ ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕ್ ನಡೆಸಾಗ್ತಾಯಿತ್ತು ಮೊನ್ನೆ ಟೈಮ್ಸ್ ಆಫ್ ಪೇಪರಲ್ಲಿ ಬಂತು ಈ ಎರಡು ಪರ್ಸೆಂಟ್ ಇದ್ದಿದ್ದು ಇಪ್ಪತ್ತೆಂಟು ಪರ್ಸೆಂಟ್ ರಿಶೂಟ್ ಆಫ್ ಆಗಿದೆ ಏನಂತ ಎನ್ವರಿ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಪೀಪಲ್ ಆರ್ ಕೀಪಿಂಗ್ ಆನ್ ಮೊಬೈಲ್ ಲಕ್ಷ ರಿಕ್ವೆಸ್ಟ್ ರಿಕ್ವೆಸ್ಟು ಆದಷ್ಟು ಇಡೋದನ್ನು ಅವಾಯ್ಡ್ ಮಾಡಿ ಮೊನ್ನೆ ಫೋನ್ ಇರೋದು ಮಗು ಏನು ಅಂತ ಎಕ್ವೈರಿ ಮಾಡಿದ್ರೆ ಮಗು ಬೆಳಗ್ಗೆ ಸಾಯಂಕಾಲ ಗೇಮ್ಸ್ ಆಡೋದು ಇಂಟರ್ನೆಟ್ ನೋಡೋದು ನಾವು ರಾತ್ರಿ ಮಲ್ಕೊಳೋದು ಮೊಬೈಲ್ ಎಲ್ಲಿಕೊಳ್ತೇವೆ ರಾತ್ರಿ ಮಾಡ್ಕೊಳ್ಳೋ ಮೊಬೈಲ್ ಎಲ್ಲಿಕೊಳ್ತೇವೆ ತಲೆ ಹತ್ರ ಈ ಮಗು ಸಮೇತ ತಲೆ ಹತ್ರ ಇಟ್ಟಿಟ್ಟು ಡ್ರೈನ್ ಫ್ಯೂಮರ್ ಆಗಿ ಮಗು ಟೈತಾಯಿತು ಒಂದು ಕೇಸಲ್ಲ ಹದಿನೆಂಟು ಕೇಸು ಯೂಟ್ಯೂಬಲ್ಲಿದೆ ಎಂಡ್ ಆಫ್ ದಿ ಸೆಷನ್ ನಮಗೆ ಲಿಂಕ್ ಕೊಡ್ತಾರೆ ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನು ನೋಡಿ ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕು ಬೇಡೋ ಅಂತ ಯಾಕಂದರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ಯಾಕೆ ಕೈಲಿರೋದು ನಿಮ್ಮ ಕೈಲಿ ಹೇಳೋದು ನಮ್ಮ ಕರ್ತವ್ಯ ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ ಯಾಕಂದರೆ ನಾವು ನಮ್ಮದು ಹೇಳೋ ಕೆಲಸ ಅಷ್ಟೇ ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ದಾಗಿರ್ಬೋದು ಆ್ಯಂಡ್ ಇನ್ನೊಂದು ಮೊಬೈಲ್ನ ಐದರಿಂದ ಹತ್ತು ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೇಡವ್ರ ಹತ್ರ ಜುಂಟಿ ಮಾಡೋದಾಗೋದು ಯಾಕಂದರೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ ಇನ್ನೊಂದು ಮೊಬೈಲ್ನ ಟಿ ವಿ ಹತ್ತಿರ ಇಲ್ಲ ಸ್ಪೀಕರ್ ಹತ್ತಿ ಬಿಟ್ಟಾಗ ಕಾಲ್ ಬಂದರೆ ಏನಾಗ್ತದೆ ಈಸ್ ಗೆಟಿಂಗ್ ಡಿಸ್ಟರ್ಬಿಂಗ್ ಅಂತ ಟಿ ವಿ ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದರೆ ನಮ್ಮ ಬಾಡಿಯಲ್ಲಿ ಎಪ್ಪತ್ತ ಎರಡು ಸಾವಿರ ಕೋಟಿ ನರನಾಡಿಗಳಿದೆ ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್ ನಿಮ್ಮ ಶಕ್ತಿ ಆ್ಯಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ಥರ ಕ್ರಿಯೇಟ್ ಆಗ್ತದೆ ಅಂತ ಪೇಪರಲ್ಲಿ ಟಿ ವಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಮೇತ ಹಾಕಿದರೆ ನಾನು ನಿಮಗೆ ವಿತ್ ರಿಪೋರ್ಟ್ ನಾನು ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ವಾಟ್ ಇಸ್ ವಿತ್ ಎನರ್ಜಿ ಲೆವೆಲ್ ವಿತ್ ಮೊಬೈಲ್ ವಿದೌಟ್ ಮೊಬೈಲ್ ಒಬ್ಬ ಮನುಷ್ಯ ಮೊಬೈಲ್ನ ಜೋಬ್ರ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ ಮೊಬೈಲ್ ಇದ್ದಾಗ ಮೊಬೈಲ್ ಇಲ್ಲದಾಗ ನೋಡ್ಬೇಕಾ ಬಿಡುವ ಇನ್ನೊಂದು ನಿಮಿಷದಲ್ಲಿ ಒಂದು ಸೆಷನ್ ವೈಟ್ ಅಪ್ ಮಾಡ್ತೇನೆ ಬರಕ್ತಾರೆ ಮೇಡಮ್ ಇಲ್ಲ ಬರಕ್ತಾ ಇಲ್ಲ ಓಕೆ ಸಣ್ಣ ಒಂದು ಡೆಮೋ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಎಷ್ಟು ಇರ್ಬೋದಾಗ ನಿಮ್ಮಲ್ಲಿ ನಾನು ತೋರಿಸ್ತೇನೆ ನಿಮ್ಮಲ್ಲಿ ಯಾರಾದ್ರು ಒಬ್ರು ಸ್ಟ್ರಾಂಗ್ ಆಗಿಟ್ಟಿದವರು ಒಬ್ಬರು ಯಾರಾದ್ರು ವ್ಯಾಲೆಂಟ್ರಿ ಆಗಿರೋರ ಎನಿವ್ ನೀವು ಅವರವರಿಗೆ ಅಂತ ಹೇಳ್ಬೇಡಿ ಅವರವ್ರ ಮೊಬೈಲ್ ಎಲ್ಲಿದೆ ಇದು ಹಾಸ್ಟೆಲ್ ಮಕ್ಕಳಿಗೆಲ್ಲ ಮಾಡಬೇಕು ನಮ್ದು ಇನ್ನೊಂದು ಟೀಮ್ ಇದೆ ಸರ್ ಮೇಡಮ್ ನಾವು ಬಿ ಒ ಒಂದು ಆಲ್ರೆಡಿ ಅಪ್ರೂವಲ್ ಬಂದಿದೆ ಕಾಲೇಜು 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 ಮತ್ತು ಸ್ಕೂಲ್ಗಳಿಗೆ ಅಲ್ಲಿ ನಾವು ಅಲ್ಲಿ ಏನು ಮಾಡ್ತೇವೆ ನಲವತ್ತೈದು ನಿಮಿಷ ಸೆಷನ್ ಇದೆ ಲ್ಯಾಪ್ಟಾಪ್ ಅಲ್ಲಿ ನಲವತ್ತೈದು ಸ್ಲೈಡು ಯಾವ ಥರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾರ್ಟ್ಗಳು ನಾನು ನಿಮಗೆ ತೋರಿಸ್ತೇನೆ ಪ್ಲಸ್ಸು ವೀಡಿಯೋ ಈ ಮೊಬೈಲ್ ನ ಸಿಗ್ನಲ್ ಯಾವ ತರ ಬರ್ತದೆ ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತದಂತ ಮೂರು ವಿಡಿಯೋಸ್ ಇದೆ ಪ್ರಾಜೆಕ್ಟ್ ಇದ್ರೆ ನಾನು ಹಾಕಿ ತೋರಿಸ್ತೇನೆ ಯಾಕಂದ್ರೆ ಅಷ್ಟು ಟೈಮ್ ನನ್ನ ಇಲ್ಲ ನಲವತ್ತೈದು ನಿಮಿಷ ಆಫೀಸ್ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಸ್ಮಾರ್ಟ್ ವಾಚ್ ಸ್ಮಾರ್ಟ್ ವಾಚ್ ಆದ್ರೆ ಮತ್ತೆ ಪುನಃ ಓಕೆ ಈಗ ಶರತ್ ಸರ್ ಕೈಯಲ್ಲಿ ಯಾವುದೇ ಮೊಬೈಲ್ ಇಲ್ಲ ಸ್ಟಿಫ್ ಆಗಿ ನಿಂತು ಎರಡು ಗಟ್ಟಿ ಕಟ್ಟಿಟ್ಕೊಳ್ಬೇಕು ಬಿಗಿಯಾಗಿ ಬರವಾಗಿ ಗಟ್ಟಿಟ್ಕೊಳ್ಬೇಕು ಯಾವುದೇ ಕಾರಣಕ್ಕೆ ನಿಮ್ ಕೈಯಿಂದ ಕೆಳಗೆ ಬಿಡ್ತ ಬಿಡಬಾರ್ದು ಫುಲ್ ಪವರ್ ಕೈ ಮೇಲೆ ಹಾಕ್ಬೇಕು ಸದ್ ಮೇಲೆ ಫುಲ್ ಪವರ್ ನನ್ನ ಇಟ್ಕೊಂಡಿದೆ ನೋಡಿ ಈ ಕಾಲದಲ್ಲಿ ಫುಲ್ ಪವರ್ ಕೈ ಮೇಲೆ ಹಾಕಿ ಕೈಯಿಂದ ಕಟ್ಟಿಟ್ಬಾರ್ದು ನಿಮ್ಮ ಶಕ್ತಿ ಎಷ್ಟಿದೆ ಕೈ ಮೇಲೆ ಫುಲ್ ಪವರ್ ಹಾಕಿ ನೋಡಿ ಹೇಗಿತ್ತು ಸ್ಟ್ರಾಂಗ್ ಆಗಿತ್ತು ಅಲ್ಲ ಈಗ ಸರಸ್ವರ ಈ ಒಂದು ಮೊಬೈಲ್ ಎಲ್ಲಿ ಕೊಡ್ತೇನೆ ನಾರ್ಮಲ್ ಆಗಿ మణిపాల యర్సిటీ జంటే సర్వే మో మొబైల్ ప్యాంక్ పాకెట్ అమ్మ తొడభా నరూ తర డ్యమేజ్ అంత కనసీ రక్త హక్కుబద్దు మొబైల్ రెగ్యులర్ ఆగి మాత్రం కనసీ నెట్వర్క్ ಇದು ಇಲ್ಲಿ ಇಲ್ಲಿಟ್ಕೊಂಡ್ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಚ್ಚಿನ ಯೂನಿಫಾರ್ಮ್ ಹಾಕಿದ ಮೇಲೆ ಟ್ರಾಫಿಕ್ ಪೊಲೀಸು ಸಿವಿಲ್ ಪೊಲೀಸು ಹೆಚ್ಚಾಗಿ ಮೊಬೈಲ್ ಇಟ್ಕೊಳ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಬಟನ್ ತೆಗೆದುಬಿಟ್ಟು ಬಿಟ್ಟು ಅಬ್ಸರ್ವ್ ಮಾಡಿದ್ರ ಇದು ಕಾನ್ಸ್ಟೇಬಲ್ ಒಂದು ಮಣಿಪಾಲದ ಒಂದು ಕಾನ್ಸ್ಟೇಬಲ್ ಹೊಟ್ಟೆ ಭಾಗದಲ್ಲಿ ಮೊಬೈಲ್ ನ ಇಟ್ಟು ಇದೊಂದು ಎಂ ಆರ್ ಐ ಸ್ಕ್ಯಾನಿಂಗ್ ರಿಪೋರ್ಟ್ ವಿತ್ ಪ್ರೂಫ್ ತೆಕ್ ಸರ್ ಗ್ರೀನ್ ಇದು ನೋಡಿ ಡ್ಯಾಮೇಜ್ ಆಗಿದೆ ಕಲರ್ ಇಲ್ಲಿ ಮಾತ್ರ ಮೊಬೈಲ್ ಬಿಸಿ ಆಗ್ತದೆ ಇಲ್ವ ನೀರ್ ಬಿಸಿ ಆಗುವಾಗ ಏನಾಗ್ತದೆ ನೀರ್ ಕುದಿ ಬರತ್ತೆ ನಮ್ಮ ಬ್ರೈನ್ ತುಂಬಾ ಸ್ಮೂತ್ ಆಗಿ ತುಂಬಾ ಹಾಡ್ ಬೆಣ್ಣೆ ತರ ಜೆಲ್ ತರ ತುಂಬಾ ಸ್ಮೂತ್ ಆಗಿದೆ ಈ ಕಾರಣಕ್ಕೆ ನೀವು ಮೊಬೈಲ್ ನ ತಲೆ ಅಂತ ಮೊಬೈಲ್ ಅವರು ನಿಮ್ಮ ಬ್ರೈನ್ ಯಾವ ತರ ಡ್ಯಾಮೇಜ್ ಆಗ್ತದೆ ಕಳಿಸ ಅಂಡ್ ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ ನಚೆ ಮಾಡಬಹುದು ಅಂತ ವೆರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಅಂಡ್ ಇನ್ನೊಂದು ಮೊಬೈಲ್ ಬ್ಲಾಸ್ಟ್ ಆಗೋದಕ್ಕೆ ಕೇಳಿಲ್ಲ ಮೊಬೈಲ್ ಬ್ಲಾಸ್ಟ್ ಆಗುತ್ತಿಲ್ಲ ಅಂಡ್ ಮೊನ್ನೆ ಹುಬ್ಬಳ್ಳಿ ಅದನ್ನು ಮಗು ಗೇಮ್ಸ್ ಆಡ್ತಾ ಆಡ್ತಾ ನಾಲ್ಕು ಫಿಂಗರ್ ಬರ್ನ್ ಆಗಿತ್ತು ಅಂಡ್ ಮನೆ ತ್ರಿಶೂರ ಮಗು ಗೇಮ್ಸ್ ಆಡ್ತಾ ಆಡ್ತಾ ಬ್ಲಾಸ್ಟ್ ಆಗಿ ಕೈ ಕಟ್ ಆಗಿದೆ ಪ್ಲಸ್ ಮಗು ಡಟ್ ಆಗಿದೆ ವಿತ್ ಪೇಪರ್ ಅಲ್ಲಿ ಪೇಪರಲ್ಲಿ ಬಂದಿತ್ತು ಪೇಪರ್ ಅಲ್ಲಿ ಬಂದಿದೆ ಕಳಿಸಿದೆ ಅಂಡ್ ಇನ್ನೊಂದು ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ರೋಗಕ್ಕೆ ಆಹ್ವಾನ ಅಂತ ಡಬ್ಲ್ಯೂ ಎಚ್ ಕನ್ಫರ್ಮ್ ಮಾಡಿದ್ದಾರೆ ಇದು ಪೇಪರ್ ಅಲ್ಲಿ ಬಂದಿದೆ ಯಾಕಂದ್ರೆ ಒಳ್ಳೆ ಕೆಲಸ ಒಳ್ಳೆ ಸುದ್ದಿಯಿಂದ ನಾವು ನೈಂಟಿ ಪರ್ಸೆಂಟ್ ಜನ ಓದುದಿಲ್ಲ ಬೇಡದಲ್ಲ ನಾವು ಓದ್ತೇವೆ ಆ್ಯಂಡ್ ಇನ್ನೊಂದು ಮೊಬೈಲ್ ನೋಡಿ ನಿಮಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು ವಿಚ್ ಬ್ರ್ಯಾಂಡ್ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ನೀವು ಗೂಗಲ್ ನಿಮಗೆ ಫಸ್ಟ್ ಬರೋದು ಎಮ್ ಐ ರೆಡ್ಮಿ ರಿಯಲ್ಮಿ ವಿವೋ ಓಪೋ ಸ್ಯಾಮ್ಸಂಗ್ ಮೋಟ್ರೋಲಾ ಆ್ಯಪಲ್ ಐಫೋನ್ ಇದರಿಂದ ಹೈಯೆಸ್ಟ್ ರೇಡಿಯೇಷನ್ ಸರ್ ಮೊಬೈಲ್ ಯಾವುದು ರೆಡ್ಮಿ ಹೈಯೆಸ್ಟ್ ರಿಯಲ್ಮಿ ರಿಯಲ್ಮಿ ಹೈಯೆಸ್ಟ್ ರೇಡಿಯೇಷನ್ ಏನು ಸರ್ ಓಕೆ ಸರ್ ಈಗ ಸರ್ ಕೈಯಲ್ಲಿ ಮೊಬೈಲ್ ಇದೆಯಲ್ಲ ಗೂಬಲ್ ಇದೆ ಓಕೆ ವಿಥೌಟ್ ಮೊಬೈಲ್ ಬಾಡಿಯಾಗಿತ್ತು ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿತ್ತು ಏನು ಮೊಬೈಲ್ ಬಾಡಿ ಟಚ್ ಆಗಿದೆ ರೇಡಿಯೇಷನ್ ಬಾಡಿಗೆ ಎಫೆಕ್ಟ್ ಆಗಿದೆ ಆಗಿರಬಹುದು